ಎಲ್ಲರಿಗೂ ನಮಸ್ಕಾರ. ಈ ಲೋಕವೊಂದು ಗಡಿಬಿಡಿಯ ಸಂತೆ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ಲೋಕವೊಂದು ಗಡಿಬಿಡಿಯ ಸಂತೆ, ಈ ಗಡಿಬಿಡಿಯ ಸಂತೆ ತುಂಬ ನೂರೆಂಟು ಚಿಂತೆ. ಈ ಲೋಕವೊಂದು ಗಡಿಬಿಡಿಯ ಸಂತೆ, ಈ ಗಡಿಬಿಡಿಯ ಸಂತೆ ತುಂಬ ನೂರೆಂಟು ಚಿಂತೆ. ಈ ನೂರೆಂಟು ಚಿಂತೆ ಮಾಡಿ ಮಾಡಿ ಒಗೆದಲ್ಲೋ ಕಂತೆ. ಈ ನೂರೆಂಟು ಚಿಂತೆ ಮಾಡಿ ಮಾಡಿ ಒಗೆದಲ್ಲೋ ಕಂತೆ. ಈ ಲೋಕವೊಂದು ಗಡಿಬಿಡಿಯ ಸಂತೆ, ಈ ಗಡಿಬಿಡಿಯ ಸಂತೆ ತುಂಬ ನೂರೆಂಟು ಚಿಂತೆ. ಈ ನೂರೆಂಟು ಚಿಂತೆ ಮಾಡಿ ಮಾಡಿ ಒಗೆದಲ್ಲೋ ಕಂತೆ. ಈ ನೂರೆಂಟು ಚಿಂತೆ ಮಾಡಿ ಮಾಡಿ ಒಗೆದಲ್ಲೋ ಕಂತೆ. ನೀನೇನೋ ಗಡಿಬಿಡಿ ನೂರೆಂಟು ಚಿಂತೆ ಮಾಡಿ ಒಗೆದೋದೆ ಕಂತೆ. ನೀನೇನೋ ಗಡಿಬಿಡಿ ನೂರೆಂಟು ಚಿಂತೆ ಮಾಡಿ ಒಗೆದೋದೆ ಕಂತೆ. ನಿನ್ನನ್ನೇ ನಂಬಿದವರಿಗೆ ಬಿಟ್ಟೋದೆ ಸಾವಿರಾರು ಚಿಂತೆ. ನಿನ್ನನ್ನೇ ನಂಬಿದವರಿಗೆ ಬಿಟ್ಟೋದೆ ಸಾವಿರಾರು ಚಿಂತೆ. ಈ ಲೋಕವೊಂದು ಗಡಿಬಿಡಿಯ ಸಂತೆ, ಈ ಗಡಿಬಿಡಿಯ ಸಂತೆ ತುಂಬ ನೂರೆಂಟು ಚಿಂತೆ. ಈ ನೂರೆಂಟು ಚಿಂತೆ ಮಾಡಿ ಮಾಡಿ ಒಗೆದಲ್ಲೋ ಕಂತೆ. ಈ ನೂರೆಂಟು ಚಿಂತೆ ಮಾಡಿ ಮಾಡಿ ಒಗೆದಲ್ಲೋ ಕಂತೆ. ನಿನ್ನವರು ನೀ ಬಿಟ್ಟೋದ ಸಾವಿರಾರು ಚಿಂತೆ ಮಾಡಿ ಮಾಡಿ ಸಾವಿಗೆ ಹತ್ತಿರವಾದ್ರು ನಿನ್ನ ನೆನಪಿನಾಗೆ. ನಿನ್ನವರು ನೀ ಬಿಟ್ಟೋದ ಸಾವಿರಾರು ಚಿಂತೆ ಮಾಡಿ ಮಾಡಿ ಸಾವಿಗೆ ಹತ್ತಿರವಾದರು ನಿನ್ನ ನೆನಪಿನಾಗೆ. ಕುಂತರು ನಿಂತರು ನಿನ್ನದ ಚಿಂತೆ ಒಳವಕ್ಕು, ಕುಂತರು ನಿಂತರು ನಿನ್ನದ ಚಿಂತೆ ಒಳವಕ್ಕು. ಕಂತೆ ಒಗೆಯೋ ಕಾಲಕ್ಕೆ ಬಲು ಹತ್ತಿರವಾದರು ನಿನ್ನವರೆಲ್ಲರೂ. ಕಂತೆ ಒಗೆಯೋ ಕಾಲಕ್ಕೆ ಬಲು ಹತ್ತಿರವಾದರು ನಿನ್ನವರೆಲ್ಲರೂ. ಕುಂತರು ನಿಂತರು ನಿನ್ನದ ಚಿಂತೆ ಒಳವಕ್ಕು, ಕಂತೆ ಒಗೆಯೋ ಕಾಲಕ್ಕೆ ಬಲು ಹತ್ತಿರವಾದರು ನಿನ್ನವರೆಲ್ಲರೂ. ಕಂತೆ ಒಗೆಯೋ ಕಾಲಕ್ಕೆ ಬಲು ಹತ್ತಿರವಾದರು ನಿನ್ನವರೆಲ್ಲರೂ. ಕುಂತರು ನಿಂತರು ನಿನ್ನದ ಚಿಂತೆ ಮಾಡಿ ಮಾಡಿ ಕಂತೆ ಒಗೆಯೋ ಕಾಲಕ್ಕೆ ಬಲು ಹತ್ತಿರವಾದರು ನಿನ್ನವರೆಲ್ಲರೂ. ಈ ಲೋಕವೊಂದು ಗಡಿಬಿಡಿಯ ಸಂತೆ, ಈ ಗಡಿಬಿಡಿಯ ಸಂತೆ ತುಂಬ ನೂರೆಂಟು ಚಿಂತೆ. ಈ ನೂರೆಂಟು ಚಿಂತೆ ಮಾಡಿ ಮಾಡಿ ಒಗೆದಲ್ಲೋ ಕಂತೆ. ಈ ಲೋಕವೊಂದು ಗಡಿಬಿಡಿಯ ಸಂತೆ, ಈ ಗಡಿಬಿಡಿಯ ಸಂತೆ ತುಂಬ ನೂರೆಂಟು ಚಿಂತೆ. ಈ ಗಡಿಬಿಡಿಯ ಸಂತೆ ತುಂಬ ನೂರೆಂಟು ಚಿಂತೆ.